ಅದೇ ರಸ್ತೆಯಲ್ಲಿ I P P ಹಾಸ್ಪಿಟ್ಲೇ ಕಾಂಪೌಂಡ್ ಪಕ್ಕದಲ್ಲಿರುವಂಥ ಸುಮಾರು ಎರಡು ಮರಗಳು ಈಗ ಕಡಿದು ಹಾಕಲಾಗಿದೆ. ನೋಡಿ, ಒಂದು ಬಾಗೆ ಮರ, ಇಂದು ಬೆಳಗ್ಗೆ ಈ ಮರಗಳನ್ನ ಇಷ್ಟು ಒಳ್ಳೆಯ ಮರಗಳನ್ನ ಗಾಡಿ ಮೇಲೆ ಬಿದ್ದಿದ್ದು ಅನ್ನೋ ಒಂದು ನೆಪ ಮಾತ್ರಕ್ಕೆ ಮರಗಳನ್ನ ಗಾಡಿ ಮೇಲೆ ಬಿದ್ದಿದ್ದು ಅನ್ನೋ ಒಂದು ನೆಪ ಮಾತ್ರಕ್ಕೆ ಯಾರೋ ಹೇಳಿದ್ರು ಅಂತೇಳಿ ಅರಣ್ಯ ಇಲಾಖೆನವರು ಹೋಗಿದ್ದಾರೆ. ಇಷ್ಟು ಬಲಿತ ಮರಗಳು ಯಾವ ಗಾಡಿ ಮೇಲೆ ಬಿದ್ದಿದ್ದು ಅಂತ ಗೊತ್ತಿಲ್ಲ. ಯಾವ ಕೊಂಬೆಗಳು ಸಹ ಒಣಗಿದ ಒಂದು ಇದನ್ನ ಇಲ್ಲಿ ಕಂಡು ಬರ್ತಾ ಇಲ್ಲ. ಹಸಿ ಮರಗಳು ಇವೆಲ್ಲ ಕೊಂಬೆಗಳನ್ನ ಕಡಿಯಲಾಗಿದೆ. ಆಸ್ಪತ್ರೆ ಬರುವಂತ ಜನಗಳಿಗೆ ಒಳ್ಳೆಯ ಗಾಳಿ ಇರಬೇಕು, ಆರೋಗ್ಯದ ದೃಷ್ಟಿಯಿಂದ ಅನುಕೂಲ ಆಗ್ತದೆ. ಆದ್ರೆ ಇಲ್ಲಿ ಈ ಮರಗಳನ್ನ ಕಡಿಯೋದ್ರಿಂದ ಇವರಿಗೆ ಏನು ಲಾಭ ಅಂತ ಗೊತ್ತಾಗಲಿಲ್ಲ. ಈ ಇನ್ನೊಂದು ಮೂಲದ ಪ್ರಕಾರ ಈ ಹಾಸ್ಪಿಟಲ್ ಕಾಂಪೌಂಡ್ ಹೊಡೆದು ಅಂಗಡಿಗಳಿಗೆ ಒಂದು ಜಾಗ ಮಾಡಿಕೊಡ್ತಾರೆ ಅಂತೇಳಿ ಒಂದು ಮಾಹಿತಿ ಇದೆ. ಹಿಂದೆ ಸಾಕಷ್ಟು ಈ ಕಾಂಪೌಂಡ್ ಒಳಗಡೆ ಇದ್ದಂತ ಗಂಧದ ಮರಗಳನ್ನು ಕಡಿಯಲಾಗಿದೆ. ಇದಕ್ಕೆ ಯಾವುದೇ ಕ್ರಮಗಳು ಇಲ್ಲಿವರೆಗೂ ಜರುಗಿಸಲಾಗಿಲ್ಲ. ಈಗ ಮತ್ತೆ ರಸ್ತೆ ಬದಿಯಲ್ಲಿರುವಂತಹ ಈ ಮರ ಎರಡು ಮರಗಳನ್ನ ಕೊಂಬೆಗಳನ್ನ ಸವರಲಾಗಿದೆ, ಒಂದು ಮರನೂ ಕಡಿಲಾಗಿದೆ. ಇಷ್ಟೊಂದು ಯಾವುದೇ ಒಂದು ಅಧಿಕಾರಿಗಳಿಗೆ ಮಾಹಿತಿ ಇಲ್ಲ, ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಮಾಹಿತಿ ಇಲ್ಲ. ಈ ಕೊಂಬೆಗಳನ್ನು ತೆಗೆಯಲಾಗಿದೆ. ಆ ಇನ್ನು ಸ್ವಲ್ಪ ನಮ್ಮ ಸ್ನೇಹಿತರೊಬ್ರು ದೂರು ನೀಡಲಾಗಿ ಈ ಮರಗಳನ್ನ ಇಲ್ಲೇ ಬಿಟ್ಟಿದ್ದಾರೆ. ಇಲ್ಲ ಅಂದ್ರೆ ಈ ಎರಡು ಮರಗಳು ಈಗ ಕಡಿಯಲಾಗ್ತಾ ಇತ್ತು. ಈ ಕೊಂಬೆಗಳು ವಾಹನಗಳ ಮೇಲೆ ಬೀಳ್ತವೆ ಅಂತೇಳಿ ಕಡಿತಾರೆ. ಆ ವಾಹನಗಳ ಮೇಲೆ ಬೀಳ್ ಬೀಳೋದಕ್ಕೆ ಒಣಗಿದ ಕೊಂಬೆಗಳನ್ನ ತೆರವುಗೊಳಿಸಬೇಕಾಗಿದ್ದು ಅರಣ್ಯ ಇಲಾಖೆಯ ಜವಾಬ್ದಾರಿ. ಅವರು ಸಹ ಇಲ್ಲಿ ಬೇಜವಾಬ್ದಾರಿತನವನ್ನ ಮೆರೆದಿದ್ದಾರೆ ಅನ್ನೋದಕ್ಕೆ ಸಾಕ್ಷಿಯಾಗಿದೆ. ಆ ಒಣಗಿದ ರೆಪ್ಪೆಗಳನ್ನ ಕಡಿಬೋದಾಗಿತ್ತು. ಆ ಜೀವಂತವಂತ ಹಸಿ ಮರಗಳ ಈ ಕೊಂಬೆಗಳನ್ನೇ ಕಡಿಯುವಂತ ಅವಶ್ಯಕತೆ ಇರಲಿಲ್ಲ. ಆ ಈಗ ಒಳ್ಳೆ ಗಾಳಿ ಎಲ್ಲಿ ಸಿಗುತ್ತೆ ವೀಕ್ಷಕರೇ? ಎಲ್ಲ ವಾಯು ಮಾಲಿನ್ಯ ಆಗಿರುವಂಥ ಸಂದರ್ಭದಲ್ಲಿ ಈ ಒಂದು ಜಾಗದಲ್ಲಿ, ಅದು ಆಸ್ಪತ್ರೆಯ ಆವರಣದಲ್ಲಿ, ಆವರಣ ಅಂದರೆ ಕಾಂಪೌಂಡ್ ಪಕ್ಕದಲ್ಲಿರುವಂಥ ಹಳೆಯ ಮರಗಳು ಈ ರೀತಿ ಕಡಿದು ಹಾಕಿರುವುದು ದುರದೃಷ್ಟಕರ ಸಂಗತಿ. ಇಲ್ಲಿ ಅರಣ್ಯ ಇಲಾಖೆ ಕೈಕಟ್ಟಿ ಕುಳಿತಿದೆ ಅನ್ನೋದಕ್ಕೆ ಸಾಕ್ಷಿಯಾಗಿದೆ. ಯಾರೋ ಹೇಳಿದಂಥ ಮಾತನ್ನ ಕೇಳ್ಕೊಂಡು ಹೋಗೋ ಬದಲು ಕಡ್ದಂಥವ್ರಿಗೆ ಶಿಕ್ಷೆ ಕೊಟ್ಟಿದ್ರೆ ನಾವು ಒಪ್ತಾ ಇತ್ತು. ಈ ಹಿಂದೆ ಇಲ್ಲೇ ಆ ಒಂದು ನಾ ಕಾಲಕ್ ನಗರದಲ್ಲಿರುವಂಥ ಸ್ಮಶಾನದಲ್ಲಿ ಅಲ್ಲಿ ಎಪ್ಪತ್ತೆರಡು ಮರಗಳನ್ನ ಕಡಿದು ಹಾಕಲಾಗಿದೆ. ಇಲ್ಲಿಯವರೆಗೂ ಯಾರೋ ಒಬ್ರಿಗೂ ಅಲ್ಲಿ ಶಿಕ್ಷೆ ಆಗಿಲ್ಲ. ಇದೇ ರೀತಿ ಇರೋ ಮರಗಳನ್ನೆಲ್ಲ ಕಡ್ದು ಕಡ್ದು ಹಾಕ್ತಾ ಇದ್ರೆ ಒಳ್ಳೆಯ ಗಾಳಿ ಎಲ್ಲಿ ಜನರಿಗೆ ಸಿಗ್ತದೆ? ಈ ಇರೋ ಮರಗಳನ್ನೆಲ್ಲ ಸ ಜ ಅರಣ್ಯ ಇಲಾಖೆ ಎಲ್ಲರಿಗೂ ಕಡ್ಕೊಳ್ಳಿ ಅಂತ ಹೇಳಿದ್ರೆ ಒಳ್ಳೆಯದು. ರಸ್ತೆಗಳ ಅಗಲೀಕರಣ ಮಾಡಲಿ, ಬೇಡ ಅಂತ ಹೇಳಲಿಲ್ಲ. ಆದರೆ ಇರೋ ಮರಗಳನ್ನ ಕಡ್ದಾಕಿ ಜನರಿಗೆ ಆರೋಗ್ಯದ ಮೇಲೆ ದುಷ್ಪರಿಣಾಮ ಉಂಟು ಮಾಡ್ತಾ ಇರೋದು ಯಾವ ನ್ಯಾಯ ಅಂತ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇದು ಮರದ ಒಂದು ಹ್ಮ್, ಆ, ಕಡಿಯುವಿಕೆ ನಿರಂತರವಾಗಿ ಕನಕಪುರದಲ್ಲಿ ನಡೀತಾ ಇದೆ. ಯಾವುದೇ ಕ್ರಮ ಇಲ್ಲ. ಕೆಲವು ಇಟ್ಟೆ ಇಟ್ಟಿಗೆ ಗೂಡುಗಳಿಗೆ ಈ ಮರಗಳು ಸಾಗಿಸ್ತಾ ಇದ್ದಾರೆ. ರೇಷ್ಮೆ ಫ್ಯಾಕ್ಟ್ರಿಗಳಿಗೆ ಈ ಮರಗಳನ್ನ ಸಾಗಿಸ್ತಾ ಇದ್ದಾರೆ. ಈ ರೀತಿ ಯಾವುದೇ ಅಡೆತಡೆ ಇಲ್ಲದೆ ಈ ರೀತಿ ಮರಗಳನ್ನ ಕಡಿಯೋದು ಎಷ್ಟು ಸರಿ ಅನ್ನೋದು ಸಾರ್ವಜನಿಕರ ಒಂದು ಅಹವಾಲಾಗಿದೆ. ಆ ಹಿನ್ನೆಲೆಯಲ್ಲಿ ಈಗ ಬಂದು ನಾವು ತಮಗೆ ಈ ಮಾಹಿತಿ ನೀಡ್ತಾ ಇದ್ದೇವೆ. ನೋಡಿ, ಈ ಮರಗಳನ್ನ ಕಡಿದಿರೋದು ಎಷ್ಟು ನ್ಯಾಯ, ಈ ಕಡಿದಂಥವ್ರಿಗೆ ಯಾವ ಶಿಕ್ಷೆ ಆಗಿದೆ, ಅರಣ್ಯ ಇಲಾಖೆನವ್ರು ಏನು ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನೀವೇ ನಿರ್ಧರಿಸಿ ವೀಕ್ಷಕರೇ.